ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ಓಪನ್ ಸ್ಕೂಲ್ main time exam time ಟೇಬಲನ್ನು official ವೆಬ್ಸೈಟಲ್ಲಿ ಅನೌನ್ಸ್ಮೆಂಟ್ ಮಾಡಲಾಗಿದೆ. ಸೊ ಇಲ್ಲಿ ನೋಡ್ಬೋದು, ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಈ ಒಂದು ಆದೇಶ ಬಂದಿದೆ. ಏನು ಕೊಟ್ಟಿದ್ದಾರೆ? ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಮುಕ್ತ ಶಾಲೆ ಮುಖ್ಯ ಪರೀಕ್ಷೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಸೊ ಹಾಗಾದರೆ ಇಲ್ಲಿ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತರಿಂದ ಒಂದು ಹದಿನೈದು ತನಕ ಪ್ರಥಮ ಭಾಷೆ ಕನ್ನಡ ಎಕ್ಸಾಮನ್ನು ನಡೆಯಲಾಗುತ್ತೆ. ಒಟ್ಟು ಇಲ್ಲಿ ಅಂಕಗಳು ನೂರ ಇಪ್ಪತ್ತೈದು ಅಂಕಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಎರಡನೇದು ಇಪ್ಪತ್ತೆರಡನೇ ತಾರೀಕಿಗೆ, ಆ, ಮೇ ಆ, ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸೇಮ್ ಟೈಮಿಂಗ್ ಇರುತ್ತೆ. ಬೆಳಗ್ಗೆ ಹತ್ತರಿಂದ ಹನ್ನೆರಡು ನಲವತ್ತೈದಕ್ಕೆ ದ್ವಿತೀಯ ಭಾಷೆ ಇಂಗ್ಲೀಷ್ ಇರುತ್ತೆ. ನೂರು ಮಾರ್ಕ್ಸಿನ ಅಂಕವನ್ನು ಎಕ್ಸಾಮ್ ಇರುತ್ತೆ. ಇಪ್ಪತ್ತೆರಡನೇ ತಾರೀಕಿಗೆ, ಮೇ ಇಪ್ಪತ್ತೆರಡನೇ ತಾರೀಕಿಗೆ, ಸೊ ಇಲ್ಲಿ ಏನಂದರೆ ಹತ್ತು ಗಂಟೆಯಿಂದ ಒಂದು ನಾ ಹನ್ನೆರಡು ನಲವತ್ತೈದಕ್ಕೆ ತೃತೀಯ ಭಾಷೆ ಹಿಂದಿ ಇರುತ್ತೆ. ಇದು ನೂರು ಮಾರ್ಕ್ಸಿನ ಅಂಕವನ್ನು ತೆಗೆದುಕೊಳ್ಳುವಂಥ ಎಕ್ಸಾಮ್ ಇರುತ್ತೆ. ಸೊ ಇಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಬೆಳಗ್ಗೆ ಹತ್ತರಿಂದ ಒಂದು ಹದಿನೈದು ತನಕ ವಿಜ್ಞಾನ ಎಕ್ಸಾಮ್, ಸೈನ್ಸ್ ಎಕ್ಸಾಮ್ ಇರುತ್ತೆ. ನೂರು ಮಾರ್ಕ್ಸಿನ ಅಂಕ ಇರುತ್ತೆ. ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಸೋಷಿಯಲ್ ಸೈನ್ಸ್ ಇರುತ್ತೆ, ನೂರು ಮಾರ್ಕ್ಸಿನ ಅಂಕ, ಸೇಮ್ ಟೈಮಿಂಗ್ ಇರುತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಇಕನಾಮಿಕ್ಸ್ ಇದೆ, ನೂರು ಮಾರ್ಕ್ಸಿನ ಅಂಕದ ಒಂದು ಎಕ್ಸಾಮ್. ನೆಕ್ಸ್ಟ್ ಇಲ್ಲಿ ಇಪ್ಪತ್ತಾರನೇ ತಾರೀಕಿಗೆ ಭಾನುವಾರ ಇರುವುದರಿಂದ ಯಾವುದೇ ಥರಂಥ ಒಂದು ಎಕ್ಸಾಮ್ ಇರುವುದಿಲ್ಲ. ನೆಕ್ಸ್ಟ್ ಇಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ಮ್ಯಾಥಮೆಟಿಕ್ಸ್, ಗಣಿತ ಎಕ್ಸಾಮ್ ಇರುತ್ತೆ ನೂರು ಮಾರ್ಕ್ಸಿಗೆ. ಇಪ್ಪತ್ತೆಂಟನೇ ತಾರೀಕಿಗೆ ಬಿಸ್ನೆಸ್ ಸ್ಟಡೀಸ್, ವಾಣಿಜ್ಯ ಅಧ್ಯಯನ ಇರುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಗೃಹ ವಿಜ್ಞಾನ, ಹೋಮ್ ಸೈನ್ಸ್ ಎಕ್ಸಾಮ್ ಇರುತ್ತೆ. ಸೊ ಇವೆಲ್ಲ ಎಕ್ಸಾಮನ್ನು ಏನಂದರೆ ಮೇ ತಿಂಗಳಲ್ಲಿ ಕಂಡಕ್ಟ್ ಮಾಡಿಕೊಳ್ಳಲಾಗುತ್ತೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ಟೈಮಿಂಗನ್ನು ಆಮೇಲೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಸಂಬಂಧಿಸಿ ಯಾರೆಲ್ಲ ದೂರ ಶಿಕ್ಷಣದಲ್ಲಿ ಅಧ್ಯಯನ ಮಾಡ್ತಾ ಇದ್ದೀರಿ, ಕೆ ಒ ಎಸ್ ಕರ್ನಾಟಕ ಓಪನ್ ಸ್ಕೂಲ್ದಲ್ಲಿ ಮಾಡ್ತಾ ಇದ್ದೀರಿ, ಅಂಥ ವಿದ್ಯಾ ವಿದ್ಯಾರ್ಥಿಗಳು ಈ ಒಂದು ಟೈಮ್ ಟೇಬಲ್ ತಕ್ಕಂತೆ ನೀವು ಎಕ್ಸಾಮ್ಗೆ ಹೋಗಬೇಕಾಗತ್ತೆ.